ಯಾಕೋ ಏನೋ ರಾಣಿಯರು ಒಟ್ಟ ಹೊರಗೆ ಬರ್ವಲ್ರು. ಅವ್ರ ಮನ್ಯಾಗ ಬರೀ ಬಾಯಿ ಕೆಲ್ಸಕತ್ತಿತ್ತು ಏನೋ ಏನೋ ಪಾಪ. ಹ್ಮ್ ನಮ್ಮ ಮನೆ ಅವ್ರ ಮನೆ ಎದುರಿರೋದಕ್ಕೆ ಒಟ್ಟು ಏನಾರು ಒಟ್ಟು ಕೇಳ್ತಿರ್ತೈತೆ ಅಷ್ಟ, ಆದ್ರೆ ಮಾತಾಡೋಣಂದ್ರೆ ಸಿಗವಲ್ರು. ಓಹೋ ರಾಣಿಯವ್ರೆ, ನೀವ ಬಂದ್ರಿ, ಚಲೋ ಆತ್ರಿ. ನಾನು ಒಂಚೂರು ಆ ಕಡೆ ಮನೆ ಕಡೆ ಬರ್ಬೇಕು ಅಂತ ಅನ್ಕೊಳಕತ್ತಿದ್ದೆ. ನೀವು ಯಾಕೆ ಕಾಣ್ಲಿಲ್ಲ? ಅಲ್ಲ, ಯಾಕೆ ಆರಾಮದಿರಿ? ಇಲ್ಲ, ನಾನು ಆರಾಮದೀನ್ರಿ, ನೀವು ಆರಾಮದಿರಿ? <laughs> ನೋಡ್ರಿ, ಇಲ್ಲೇ ಮನೆ ಎದ್ರಿ ಮನೆ ಇದ್ರು ಒಬ್ರಿಗೊಬ್ರು ಬಿಟ್ಟಿ ಇಲ್ಲ, ಆರಾಮದಿರಿ ಅಂತ ಕೇಳ್ಬೇಕು, ಹಂಗೈತೆ ನೋಡಿ ಪರಿಸ್ಥಿತಿ. ಇಲ್ಲ, ನಾನು ಆರಾಮದೀನಿ. ನನಗೆ ಬೇಜಾರಾಗಿತ್ತ, ನಿಮ್ಮನ್ನ ಕೂಡ ಒಟ್ಟು ಮಾತಾಡ್ಬೇಕು ಅನಿಸಿತ್ತು. ನೀವು ನೋಡ್ರಿ ಹೊರಬಲ್ಲ, ನಿನ್ನೆ ನೋಡಿದೆ, ಮೊನ್ನೆ ನೋಡಿದೆ, ಇವತ್ತು ನೀವು ಬರ್ಲಿಲ್ಲ ಅಂದಿದ್ರೆ ಸುಮ್ಮನೆ ಆ ಕಡೆ ಒಂಚೂರು ಮನೆ ಕಡೆ ಬಂದು ಕುಂತು ನಿಮ್ಮ ಕಟ್ಟಿ ಮ್ಯಾಗ ನೋಡ್ಬೇಕು, ಗಂಗೇಂದ್ರದ ಕರೆಗೆ ಮಾತಾಡ್ಸ್ಬೇಕು ಅನ್ಕೊಳಕತ್ತಿದ್ದೆ. ಕರೆಕ್ಟ್ ನೀವೇ ಬಂದ್ರೆ ನೋಡ್ರಿ. ಇಲ್ಲ, ನನಗೂ ಬರೀ ಕೆಲಸ ಅದು ಇದು ಇದ್ರೆ ಬರಕ್ಕಾಗಿದ್ದಿಲ್ಲ. ಸರಿ ಕೂಡ್ರಿ. ಅಯ್ಯೋ, ನಾನೇನಾರು ನಿಮ್ಮ ಕುಟ ಕುತ್ಕೊಂಡು ಮಾತಾಡಕತ್ತಿದ್ದೆ ಏನಾರ ನಮ್ಮ ಮನ್ಯಾಗ ನಮ್ಮ ನಾದ್ನರಿಗೆ ಅಥವಾ ನಮ್ಮ ಅತ್ತಿಗೆ ಗೊತ್ತಾತಂದ್ರೆ ಅದನ್ನೂ ಒಂದು ದೊಡ್ಡ ಹಗರಣ ಮಾಡಿಬಿಡ್ತಾರ್ರಿಪ್ಪ. ಅದಕ್ಕೆ ನಂಗೆ ಅಂಜಿಕೆ. ಇಲ್ಲ ತಗೋರಿ, ನಾನು ಆ ಕಡೆ ಮನೆ ಕಡೆ ನೋಡ್ತಿರ್ತೀನಿ, ಯಾರು ಬಂದ್ರೆ ನೀವು ಆ ಕಡೆ ಹೋಗ್ಬಿಡ್ರಿ ಅಂತ. ಏನು ಮಾಡ್ಬೇಕು, ಇವ್ರು ಹಿಂಗೆ ಯಾಕೆ ಮಾಡ್ತಾರೇನ್ರಿ? ಆದರೂ ನಾನು ನೋಡಾತೀನಿ, ನಿಮ್ಮ ಮನೆಗಂತೂ ಅತಿ ವಿಚಿತ್ರ ಇದು ಮಾಡ್ತಾರೆ ಬಿಡ್ರಿ. ನಮ್ಮ ಅತ್ತೆಯರು ಬಂದು ಹೇಳ್ತಿದ್ರು, ಏನ ನಮ್ನಿ ಮಾಡ್ತಾರ ಸ್ವಸ್ತ್ರ ಅಂದ್ರೆ ಅಷ್ಟು ಉರಿಸ್ಕೊಂತಾರ ಹಂಗ ಹಿಂಗ ಅಂತೇಳಿ. ಏನ್ ಮಾಡದ್ರಿ, ನಾನು ಮೋಸ ಹೋಗ್ಬಿಟ್ಟೆ. ನನಗೆ ಇವ್ರು ಇಷ್ಟು ನಮ್ಗೆ ಹಿಂಗೆಲ್ಲ ಅಂತ ಗೊತ್ತೇ ಇರಲಿಲ್ಲ. ಅಲ್ಲ, ನಮ್ಗೆಲ್ಲ ಹಿಂಗೆಲ್ಲ ಮಾಡೋದು ಗೊತ್ತೇ ಇರಲಿಲ್ಲ. ನಾದ್ನರಂದ್ರೆ ಹಿಂಗೆ ಕಾಟ ಕೊಡ್ತಾರ, ಹಿಂಗೆಲ್ಲ ಮಾಡ್ತಾರ ಅಂತ ಗೊತ್ತಿದ್ದಿದ್ರೆ ನಾನು ನಾದ್ನರೇನು ಬೇಡ ಅಂತಿದ್ದೆ. ನನಗೇನೋ ಕೂಡು ಕುಟುಂಬ ಚೆನ್ನಾಗಿರ್ಬೇಕು ಅನ್ನೋ ಆಸೆಗೆ ಮದುವೆ ಮಾಡ್ಕೊಂಡೆ. ಆದ್ರೆ ನೋಡಿದ್ರೆ ಇದು ಹಿಂಗೆ ಉಲ್ಟಾ ಆಗ್ಬಿಡ್ತು. ಬೇಡಪ್ಪ ಸಾಕು ಸಾಕು ಅನಿಸ್ಬಿಡ್ತು ನನಗೆ ಒಂದು ತಿಂಗಳದಾಗನ. ಹೌದ್ರಿಪ್ಪ, ಆದ್ರೂ ಏನೇ ಹೇಳ್ರಿ, ಈ ಕಡೆ ಜನ ನಾದ್ನ್ಯರು ಭಾರಿ ಕಾಟ ಕೊಡ್ತಾರೆ ನೋಡ್ರಿ. ನಿಮ್ಮ ಮನೆಗೆ ಹೆಂಗ ನಿಮ್ಮ ಅತ್ತಿ ನಿಮ್ಮ ನಾದ್ನೇರು? ನಮ್ಮ ಮನ್ಯಾಗ ಹಂಗಾರಿ. ಅಂದ್ರೇನು, ನಮ್ಮ ಮಾವರು ಸ್ವಲ್ಪ ಬಿಗಿ ಇರೋದ್ರಿಂದ ನಮ್ಮ ನಾದ್ನೇರು ಅದಾರ, ಬಂದು ಏನಾರ ಕಾಡಿ ಬೀಡಿ ಇಸ್ಕೊಂಡು ಹೋಗೋದು ಕೊಡಿಸ್ಕೊಂಡು ಹೋಗೋದು ಮಾಡ್ತಾರ. ಆದ್ರೆ ನಿಮ್ಮ ಮನೆ ನಂಗೆ ಬಂದು ಇಲ್ಲೇ ಇರಂಗಿಲ್ಲ. ನಮ್ಮ ಮಾವರು ಸ್ವಲ್ಪ ಭಾಳ ಬಿಗಿ ಅದಲ್ಲ, ಹಂಗೆ ಇರಂಗಿಲ್ಲ. ಹ್ಮ್, ಆದ್ರೆ ನಮ್ದು ಏನಂದ್ರಿ, ನಮ್ಮ ಮನೆಯರ ಮೊದಲೇ ಹೆಂಡತಿ ಮಗಳು ಆಕಿ ಆಕಿ ಒಂದ ನಮಗೆ ಭಾಳ ಅಂದ್ರೆ ಭಾಳ ಕಾಟ ಕೊಡ್ತಾಳ್ರಿ. ಮೊದಲೇ ಹೆಂಡತಿ ಮಗಳ? ಹೌದಾ? ಹ್ಞೂ ರೀ, ಮೊದಲೇ ಹೆಂಡತಿ ಮಗಳು. ಆಕಿ ಮಗಳನ್ನ ಇಲ್ಲೇ ಅವ್ರ ತಮ್ಗೆ ಕೊಟ್ಕೊಂಡಾರ್ರಿ. ಹಾಗಾಗಿ ಅಂದ್ರೆ ನಮ್ಗೆ ಈಗ ಅಕ್ಕ ಅಂದ್ರೆ ನಮ್ಮ ನೆಗೆಣಿ, ದೊಡ್ಡ ನೆಗೆಣಿ ಇದ ಮನ್ಯಾಗ ಆಕಿನ ದೊಡ್ಡ ಸೊಸೆಗೆ ಅದಾಳಲ್ರಿ ಆಕಿ. ಹ್ಞೂ ಆಕಿದ ಮನ್ಯಾಗ ರಾಜ್ಯಭಾರ ಆಕಿದ ಎಲ್ಲ. ಆ ಹಿರಿಯ ಮಗಳದು ಆಕಿದು, ಅವರಪ್ಪ ಸ್ವಲ್ಪ ಹಿರಿಯ ಮಗಳ ಮ್ಯಾಗ ಜೀವದಾರಿ. ಹಂಗಾಗಿ ಮಗಳ ಮಗಳನ್ನ ಮಗಗೆ ತೊಗೊಂಡಾರ. ಏನೋ ಏನೇ ಒಂದು ಮನ್ಯಾಗ ಏನೋ ಒಂದು ಕಡ್ಡಿ ಕಡೆ ಹಾಕ್ಬೇಕಂದ್ರು ಆ ಮಗಳದು ಅಂದ್ರೆ ನಮ್ಮ ಅಕ್ಕನ ಮಾತೆ ಕೇಳೇ ಮಾಡ್ಬೇಕು. ನಮ್ಮ ಅತ್ತಿ ಕೂಡ ನಮ್ಮ ಅತ್ತಿಗೂ ಸ್ವತಂತ್ರ ಇಲ್ಲ ರೀ ಈ ಮನೆಯೊಳಗೆ. ನಮ್ಮ ಅತ್ತಿ ಸತಿಗೂ ಅವ್ರ ಮಾತು ಕೇಳೇ ಮಾಡ್ಬೇಕು. ಇಲ್ಲ ಅಂದ್ರೆ ನಮ್ಮ ಮಾವರು ಬಿಡೋದೇ ಇಲ್ಲ, ಹಂಗೆ ಹಂಗೆ ಕೈ ತೊಗೊಂತಾರ. ಹಂಗಾಗಿ ನಮಗೂ ಅಷ್ಟೇ ನೋಡ್ರಿ, ನಮ್ಮ ಮನ್ಯಾಗೂ. ಹ್ಞೂ ನಮ್ಗೆ ನಿಮ್ಗೆ ನಾದ್ನೇರ್ ಕಾಟ ಆದ್ರೆ ನಮಗೆ ನೆಗೆಣಿ ಕಾಟ ಐತೆ ನೋಡ್ರಿ. ಹೌದಾ? ಹ್ಞೂ ವಿಚಿತ್ರಪ್ಪ, ಎಲ್ಲರ ಮನೆಗೂ ಒಂದೊಂದು ಏನೋ ಒಂದು ಸಮಸ್ಯೆಗಳು ಇದ್ದೇ ಇರ್ತಾವಲ್ರಿ. <laughs> ಅದ ಅಂತಾರಲ್ರಿ, ಸಾವಿಲ್ಲದ ಮನೆ ಸಾಸಿ ತಗೊಂಬ ಅಂದಂಗೆ ಕಷ್ಟನೂ ಇಲ್ಲದ ಮನ್ಯಾಗ ಸಾಸಿ ತಗೊಂಬ ಅಂತ ಕಳಿಸ್ಬೇಕಷ್ಟೆ. ಆದ್ರೂ ಏನನ್ರಿ, ಸ್ವಲ್ಪ ನಿಮ್ಮ ಕುಟಾಗ ಇಟ್ಟು ಮಾತಾಡ್ಕೊಂಡು ನಕ್ಕೊಂತ ಆಡ್ಕೊಂತ ಉಟ್ಕೊಂತ್ರೆ ಸ್ವಲ್ಪ ಟೈಮ್ ಪಾಸ್ ಆದ್ರೆ ಏನೋ ಎಲ್ಲ ಬೇಜಾರು ಹೋಗ್ಬಿಡ್ತೈತಿ. ನನಗೆ ಬರ್ಬೇಕಂತ ಆಸೆ, ಆದ್ರೆ ಅವ್ರನ್ನೆಲ್ಲ ಕಣ್ ತಪ್ಪಿಸ್ಕೊಂಡು ಬರೋಷ್ಟೊತ್ತಿಗೆ ಆಗೋದೇ ಇಲ್ರಿ ಒಂದೊಂದ್ಸಲ. ಹ್ಞೂ ಅವರು ಮಧ್ಯಾಹ್ನದ ಹೊತ್ತಿಗೆ ಮಕ್ಕೊಂಡಿರ್ತಾರಲ್ಲ, ಇಲ್ಲಾಂದ್ರೆ ನೋಡ್ರಿ ಅವ್ರು ಇಲ್ಲೇ ಟೈಮ್ ಅಂತ ಹೇಳ್ರಿ. ನಾನು ನೀವು ಇಲ್ಲೇ ಕುತ್ಕೊಂಡು ಮಾತಾಡೋಣ. ನಮ್ಮ ಅತ್ತಿ ಏನು ಅನ್ನಂಗಿಲ್ಲ, ಮಾತಾಡೋದು ಹಂಗೇನಿಲ್ಲ ಅಂತಾರೆ. ಅವ್ರೇನು ಅನ್ನಂಗಿಲ್ಲ. ಆಕಿ ನಮ್ಮ ಅಕ್ಕನೂ ಹಿಂಗೆ ಮಾತಾಡೋದಕ್ಕೆ ಮಾತಾಡೋದಕ್ಕೂ ಏನು ಅನ್ನಲ್ಲ. ಆದ್ರೇನು ಮನೆಯೊಳಗೆಲ್ಲ ತಂದೆ ಆಗ್ಬೇಕು ಹಿರಿತನ. ಆಮೇಲೆ ನೀವು ಜಾಸ್ತಿ ನಮ್ಮ ಅಕ್ಕನೂ ಮಾತಾಡ್ಸ್ರಿ ಸ್ವಲ್ಪ. ಬರೀ ನನ್ನ ಕುಟಾಗ ಮಾತಾಡಿದ್ರೆ ಆಕಿ ನೋಡು ಇವ್ರು ಇವ್ರದ್ದು ಏನೈತನ ಅಂತಂದು ಮತ್ತೆ ಅದಕ್ಕೂ ಒಂದು ಏನಾರ ಅನ್ಕೊಂತ. ಆಕಿನ ಸ್ವಲ್ಪ ಮಾತಾಡ್ಸ್ರಿ. ಆಕಿ ಕುಟಗೂ ನನ್ನ ಕುಟ ಹೆಂಗದಲ್ಲ ಹಂಗಿದ್ದಂಗೆ ಮಾಡ್ರಿ. ಆದ್ರೆ ನಾವಿಬ್ರು ಮಾತಾಡೋದು ಮಾತ್ರ ಅವ್ರಿಗೆ ಗೊತ್ತಾಗ್ಬಾರ್ದು ಅಷ್ಟೇ.
ಹ್ಞೂ ಸರಿ ಸರಿ ಆಯ್ತು. ಮತ್ತೆ ನಿಮ್ಮ ಯಜಮಾನ್ರು ಮತ್ತೆ ನಿಮ್ಗೆ ಹೆಂಗೈತಿ ಜೀವನ? ನಿನಗೂ ಇಲ್ಲಿ ಹೊಸ್ದಾಗಿ ಇಲ್ಲಿ ಬಂದು ನಿನಗೂ ಸ್ವಲ್ಪ ಅಡ್ಜಸ್ಟ್ ಆಗಿ ಕಷ್ಟ ಆಗಿರ್ಬೇಕಲ್ಲ? ಹ್ಞೂ ನನಗೂ ಭಾಷೆ ಗೀಷೆ ಇಲ್ಲಿ ಇವ್ರು ಮಾಡ್ಕೊ ಮಾಡೋದು ರೀತಿ ನೀತಿ ಅಡಿಗೆ ನನಗೂ ಭಾಳ ಕಷ್ಟ ಐತಿ. ಆದ್ರೆ ಏನು ಮಾಡಬೇಕು, ಹಣೆ ಬರಲ್ಲ, ಇಲ್ಲೇ ಕಟ್ಟಾರ ಮತ್ತೆ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಆಗಬೇಕು ಅಷ್ಟೇ. ಹೌದು, ನಿನ್ನ ಮನೆಯವ್ರು ಏನು ಅನ್ನಂಗಿಲ್ಲನ? ಅವ್ರು ಅಷ್ಟೆಲ್ಲ ಅಕ್ಕ ಮತ್ತು ಅಕ್ಕನ ಮಗಳು ಈ ಮನೆಗೆ ಇಷ್ಟೆಲ್ಲ ಮಾಡ್ತಾರೆ ಅಂದ್ರೆ ನಿಮ್ಮ ಮನೆಯವ್ರು ಯಾವುದು ಏನು ಅನ್ನಂಗಿಲ್ಲ? ಅಯ್ಯೋ ದೇವ್ರೇ, ನಮ್ಮ ಮನೆಯರ ಅದು ಏನಾರ ಒಂಚೂರು ಅಂದ್ರೆ ಅಂದ್ರೆ ಅವರಪ್ಪ ಮನೆ ಬಿಟ್ಟು ಹೊರಗೆ ಹೋಗಂತಾರೆ. ಹಂಗಾಗಿ ಅವ್ರ ಅವ್ರ ಅಪ್ಪನ ಮುಂದೆ ನಿಂತು ಮಾತಾಡೋದೇ ಇಲ್ಲ. ಅವರಪ್ಪ ಇದ್ದಾಗ ಮನೆಗೆ ಬರೋದೇ ಇಲ್ಲ, ಅವರಪ್ಪ ಇದ್ದಾಗ ಮನೆಗೆ ಬರ್ತಾರೆ. ಅಂದ್ರೇನು ಮಧ್ಯಾಹ್ನ ಹೊತ್ತು ಅದೆಲ್ಲ, ರಾತ್ರಿ ಹೊತ್ತು ಅವರಪ್ಪ ಬಂದು ಸಾಯಂಕಾಲ ಬರೋಷ್ಟೊತ್ತಿಗೆ ಬಂದ್ಬಿಡ್ತಾರೆ ಮನೆಗೆ. ಎದುರು ನಿಂತು ಮಾತಾಡೋದು ದೂರದ ಮಾತು ಅಂಥದ್ದು ಕೇಳ್ತಾರ? ಸಾಧ್ಯನೇ ಇಲ್ಲ. ಅದೇ ಹೇಳ್ತಾನಲ್ಲ, ನಮ್ಮ ಅತ್ತೆನೇ ಕೇಳಲ್ಲ, ನಮ್ಮ ಅತ್ತೆನೇ ಗದ ಗದ ನಡ್ತಾಳ ಅಂದಮೇಲೆ ನಮ್ಮ ಮನೆಯವ್ರು ಏನು ಕೇಳ್ಬೇಕು? ಹೌದಾ? ನೋಡು, ನಿಮ್ಮ ಮನೆಗೆ ಹಿರಿಯರು ಅದಾರ, ನಿಮ್ಮ ಮಾವಾರು ಎಲ್ಲರೂ ಹಂಚ್ಕೊಂತಾರೆ. ನಮ್ಮ ಮನ್ಯಾಗ ನಮ್ಮ ಮಾವಾರಿಲ್ಲ, ಅತ್ತಿ ಅತ್ತಿ ಅದಕ್ಕೆ ಈ ಮನೆ ಹೆಂಗೆ ನಡ್ಸ್ಕೋಬೇಕು, ಮನ್ಯಾಗ ಯಾರ್ಯಾರು ಎಲ್ಲೆಲ್ಲಿ ಇರಬೇಕು, ಚಂದ ನೋಡ್ಕೋಬೇಕು ಅನ್ನೋದಿಲ್ಲ. ಬರೀ ಹೆಣ್ಮಕ್ಳ ಮಾತು ಕೇಳಿ ಕೆಡಾಕತ್ತ. ಆದ್ರೆ ಯಾವಾಗ ಬುದ್ಧಿ ಬರುತ್ತೋ ಗೊತ್ತಿಲ್ಲ. ಯಾವುದು ನಮ್ದು ಯಾವುದು ನಮ್ದಲ್ಲ ಅನ್ನೋದು ವಿಚಾರನೇ ಇಲ್ಲ. ಈಗ ಒಂದೇ ಒಂದು ಮಾತು ಕೇಳ್ತೀನಿ, ಈಗ ಹೆಣ್ಮಕ್ಳ ಮಕ್ಳೇನಾದ್ರು ನಿಮ್ಮ ಮನೆ ಯಾವುದು, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಜ್ಜ ಅಮ್ಮ ಯಾರಂದ್ರೆ ಯಾರ ಹೆಸರು ಹೇಳ್ತಾರೆ? ಅವರು ಅಪ್ಪ ಅವ್ವ ಅವ್ರ ಅಜ್ಜ ಅಮ್ಮನ ಹೆಸರು ಹೇಳ್ತಾರೆ, ಇವ್ರ ಹೆಸರು ಹೇಳ್ತಾರೆ. ಎಷ್ಟಾಗಲಿ ಅದು ಅವ್ರ ವಂಶದ ಕೂಡಿ ಅವ್ರ ವಂಶನೇ ಬೆಳಗಸಕ್ಕೆ ಅವ್ರ ಕಡೆದೇ ಹೇಳ್ತಾರೆ. ಈಗ ನಮ್ಮ ಮನ್ಯಾಗ ನಮ್ಮ ಮಕ್ಳು ಹುಟ್ಟಿದ್ರೆ ನಮ್ಮದು ಇವ್ರ ಹೆಸರು ಹೇಳ್ತಾರೆ, ನಮ್ಮ ಅತ್ತೆ ಮಾವನ ಹೆಸರು. ಆಮೇಲೆ ಇಲ್ಲಿದು ವಂಶ ಬೆಳಗುತ್ತಿಲ್ಲ. ಯಾರ್ದು ಮನೆ ಇದು ಉದ್ಧಾರ ಮಾಡೋದು? ನಮ್ಮ ಸೊಸ್ತರು, ನಮ್ಮ ಮನೆ, ನಮ್ಮ ಬಾಳೆವು, ಇದು ಯಾವುದೋ ಅವ್ರಿಗೆ ಲಕ್ಷ್ಯನೇ ಇಲ್ಲ, ಇದು ಯಾವುದೋ ಅವ್ರಿಗೆ ಬೇಕಾಗೂ ಇಲ್ಲ. ಬರೀ ಹೆಣ್ಮಕ್ಳು ಹೆಣ್ಮಕ್ಳು ಹೆಣ್ಮಕ್ಳು, ಅವ್ರು ಅದು ತಿನ್ರಿ ಇದು ತಿನ್ರಿ, ಉಡ್ರಿ ತೊಡ್ರಿ, ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ, ಬರೀ ಅವ್ರಿಗೆ. ನಾವು ಸಸ್ತ್ರ ಅಂದರೆ ಇವ್ರ ಮನ್ಯಾಗ ಕೆಲ್ಸಕ್ಕೆ ಬಂದ್ರೆ ಆಳ್ ಟೈಪು, ನಮ್ಗೆ ಒಂದು ಎಳ್ಳು ಕಾಳಷ್ಟು ಸ್ವತಂತ್ರನೇ ಇಲ್ಲ. ಒಂದು ಸೀರೆ ತೊಗೊಳಕ್ಕೂ ಸ್ವತಂತ್ರ ಇಲ್ಲ, ಒಂದು ಉಟ್ಕೊಳ್ಳೋಕ್ಕೂ ಸ್ವತಂತ್ರ ಇಲ್ಲ ಗೊತ್ತಾ? ಹ್ಞೂ ಸೀರೆ ಅಂದ ತಕ್ಷಣ ನೆನಪಾತ ಅತ್ತಿ ಅಂದ್ರೆ, ಏನೋ ನಿಮ್ಮ ತಂಗಿಗೆ ಏನೋ ನೀವು ಸೀರೆ ಬಂಗಾರ ಕೊಟ್ಟಿದ್ದೆ ಅಂತಲ್ಲ, ಅದಕ್ಕೇನೋ ದೊಡ್ಡ ಜಗಳನ ಮಾಡಿದ್ರಂತಲ್ಲ ನಿಮ್ಮ ಮನ್ಯಾಗ? ಹೌದು. ಹ್ಞೂ ಅಲ್ಲ ನೋಡು ಎಷ್ಟಿದಾರೆ ಅವರು. ಅಲ್ಲ ನಮ್ಮಪ್ಪ ನಮ್ಮ ಮನ್ಯಾಗ ನಾನು ತಂದ ಬಂಗಾರ, ನಾನು ಸೀರೆ ಉಟ್ಕೊಂಡು ನನ್ನ ಅವು ಸೀರೆಗಳು ಪಾಪ ಆಕೆ ಏನೂ ಇದ್ದಿದ್ದಿಲ್ಲ, ಅವರಷ್ಟು ತುಚ್ಚಾಗಿ ನೋಡ್ತಿದ್ರು. ಹಂಗೆ ನೋಡ್ಬಾರ್ದಲ್ಲ, ಆಕಿನೂ ಒಂದು ಚಲೋ ರೀತಿಯಲ್ಲಿ ನೋಡ್ಲಿ ಅಂತೇಳಿ ನಾನು ನನ್ನ ಬಂಗಾರ ನನ್ನ ಸೀರೆ ಕೊಟ್ರೆ ಅವ್ರು ಯಾಕೆ ಅಷ್ಟು ಸಿಟ್ಟು ಹೊಟ್ಟಿವ್ರಿ, ಅದಕ್ಕೂ ಸಿಟ್ಟಕ್ಕೂ ದೊಡ್ಡ ಜಗಳನೇ ಮಾಡಿಬಿಟ್ರು. ಅಯ್ಯೋ ನಮ್ಮ ಅತ್ತಿ ಬಂದ್ರೆ ಅನ್ಸುತ್ತೆ, ನಾ ಬರ್ತೀನಿ, ನಾ ಆಮೇಲೆ ನಾಳೆ ಎಷ್ಟೊತ್ತಿನ ಸಿಗ್ತೀನಿ ಸುಮ್ಮೀರು. ಬರ್ಲಾ? ಹ್ಞೂ ಹೋಗು ಹೋಗು. ಮತ್ತೆ ನಾವು ಬರ್ಕೊಂತ ನೋಡಿದ್ರೆ ಮತ್ತೆ ಏನಾರು ಅನ್ಕೊಂತಾರೆ. ಹೋಗು. ಪಾಪ ಎಷ್ಟು ಒಳ್ಳೆ ಅಕ್ಕಿ, ಎಷ್ಟು ಮನೆ ಕಾಟ ಕೊಡ್ತಾರೆ ನೋಡು, ಒಳ್ಳೆತನಕ್ಕೆ ಬೆಲೆನೇ ಇಲ್ಲಿ ಇವತ್ತಿನ ಕಾಲದಾಗ.
ಯವ್ವ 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 ಯವ್ವ
ಹಾ ಶ್ರೀಕಾಂತ ಯಾವಾಗ ಬಂದಪ್ಪ? ಈ ಬಂದನು? ಹೋ ಮುಖ ತಕೊಂಡು ಏನಾರು ತಿನ್ನೋ.
ಯವ್ವ, ಯಾಕೆ ಬೇ, ಯಾಕೆ ಸಪ್ಪಗದಿಯಲ್ಲ?
ಏನಿಲ್ಲಪ್ಪ, ನಾನು ನಾ ಎಲ್ಲಿ ಸಪ್ಪಗದೀನಿ? ಇಲ್ಲ ನಾ ಏನು ಸಪ್ಪಗಿಲ್ಲ ಬಿಡಪ್ಪ, ಹೋಗು ಹೋಗು.
ಯವ್ವ ಸುಳ್ಳು ಹೇಳ್ಬೇಡ, ಯಾಕೆ ಸಪ್ಪಗದಿ? ಏನೋ ವಿಚಾರ ಮಾಡಕತ್ತಿದಿ. ನಾನೇನು ಇವತ್ತ ನಿನ್ನೆ ನೋಡಕತ್ತೀನೇನು? ನೀ ಯಾವಾಗ ಹೆಂಗಿರ್ತಿ ಅಂತ ನಂಗೆ ಗೊತ್ತು. ಏನ್ ಮನ್ಸಿಗೆ ಬೇಸರ ಆಗೈತಿ ಹೇಳ್ಬಿ. ಯಾಕ ಯಾಕೆ ಮನ್ಸಿಗೆ ಬೇಸರ ಮಾಡ್ಕೊಂಡಿದ್ದಿ?
ಏನಿಲ್ಲ ಬಿಡಪ್ಪ, ಹೇಳಿದ್ರ ಸುಮ್ಮನೆ ಮನ್ಯಾಗ ಜಗಳ ಕದನ ಸಾಕಾಗ್ಬಿಟ್ಟೈತಿ. ಸುಮ್ಮನೆ ಮತ್ತೆ ನೀವು ಮನಸ್ಸು ಕೆಡಿಸ್ಕೊಳ್ಳೋದು ಅದಕ್ಕೆ, ಮತ್ತೆ ನಿಮ್ಮಿಬ್ಬರು ಗಂಡ ಹೆಂಡತಿ ನಡಕ್ ತಂದಿಟ್ಟಂಗಾಗತ್ತೆ. ಬೇಡ ಇರ್ಲಿ ಬಿಡು,
ಗಂಡ ಹೆಂಡತಿ ನಡುವ ಏನಾಗೈತಿ ಬೇ? ರಾಣಿ ಏನಾರ ಅನ್ಲಾ? ಏನಾರ ಮಾಡಿದ್ಲಾ?
ಇರ್ಲಿ ಬಿಡಪ್ಪ. ಹೋಲ್ ಸಣ್ಣಕ್ಕೆ ಏನೋ ತಿಳಿಲಾರ್ದಂಗೆ ತಪ್ಪು ಮಾಡ್ಯಾಳ, ದೊಡ್ಡವರಾದ ನಾವು ಹೊಟ್ಟೆ ಹೊಕ್ಕೋಬೇಕಲ್ಲಪ್ಪ, ಹೋಲ್ ಬಿಡು.
ಯವ್ವ, ಏನ್ ಮಾಡ್ಯಾಳ ಹೇಳು, ಸುಮ್ಮನೆ ನನಗೆ ಕಾಣಿಸ್ಬಿಡ, ಏನ್ ಹೇಳ.
ಅದು ಹೋಗ್ಲಿ ಬಿಡು. ಅಲ್ಲಲ್ಲ, ಆಕಿನ ಮದುವೆ ಮಾಡ್ಕೊಂಡ್ ಬಂದಿದ್ದಿ ಬಂದಿದ್ದಿ ಬರೀ ಇಪ್ಪತ್ನಾಲ್ಕು ತಾಸು ಹೊರಗೆ ಇರ್ತೀಯಪ್ಪ, ಒಟ್ಟ ಎಂಟು ಕೊಟ್ಟಾಗ ಚಂದಾಗಿ ಇರಂಗೇ ಇಲ್ಲ ನೀನು. ಅಲ್ಲ, ಆಕಿನ ಒಟ್ಟು ಎಲ್ಲರೂ ಹೊರಗೆ ಹೋಗು, ಅದೇನ ಅದೇನ ಹನಿಮೂನು ಅದು ಇದು ಅಂತಾರಲ್ಲ, ಹಂಗ ಕರ್ಕೊಂಡು ಹೋಗು ಒಂದ್ ಎರಡು ದಿವ್ಸ ಪಾಪ ಒಂದಿಟ್ಟು ಹೋದ್ರೆ ಆಕಿ ಖುಷಿ ಆಗಲ್ಲನ?
ಅಲ್ವಿ ಯವ್ವ, ನಾನೊಬ್ಬತ್ತ ಹೆಂಗ್ ಹೋಗ್ಬೇಕು? ತಮ್ಮ ತಮ್ಮನ ಹೆಂಡತಿ, ಅಣ್ಣ ಅಣ್ಣನ ಹೆಂಡತಿ ಎಲ್ಲ ಅದಾರ, ನಾನು ಹೋದ್ರೆ ಬೀಸ್ ಕಾಣಿಸುತ್ತಾನೆ.
ಅಯ್ಯೋ ದೇವ್ರೇ, ನಿಮ್ಮ ಅಣ್ಣಾಗ್ಲೇ ಊರ್ ಸುತ್ತಿ ಎಲ್ಲ ಎಂಟ ಕರ್ಕೊಂಡು ಎಲ್ಲ ಮುಗಿಸ್ ಬಂದ, ತಮ್ಮ ಆಗ್ಲೇ ಮದುವೆ ಮಾಡ್ಕೊಂಡು ಎಲ್ಲೆಲ್ಲಿ ಹೋಗಿ ಬಂದನ ಏನೋ ಗೊತ್ತಿಲ್ಲ. ನೀನೊಬ್ಬತ್ತ ಈಗ ಎಲ್ಲೂ ಹೋಗ್ಲಾರ್ದತ್ತಂದ್ರೆ ಕರ್ಕೊಂಡು ಹೋಗಿ ಆಕಿಗೂ ಒಟ್ಟು ಪಾಪ ಗಣ ಕೊಟ್ಟಾಗ ಅತ್ತ ಇತ್ತಾಗ ಅಡ್ಡಾಡ್ಬೇಕು ಅನ್ನೋದಿರಲ್ಲನ?
ಹ್ಮ್ ಎಲ್ಲರ ನೋಡ್ತೀನಿ, ಕರ್ಕೊಂಡು ಹೋಗ್ತೀನಿ. ಅದು ಬಿಡು, ನೀ ನನಗೆ ಬರೀ ಮಾತು ಮರ್ಸಕತ್ತಿ, ನೀ ಯಾಕೆ ಸಪ್ಗತಿ, ಏನ್ ಹೇಳವಲ್ಲಿ?
ಏ ಹೋಗ್ಲಿ ಬಿಡಪ್ಪ, ಅದೆಲ್ಲ ಏನೇ ಮನಿ ಅಂದ್ಮ್ಯಾಗ ಇರವ, ಸುಮ್ಮನೆ ಯಾಕೆ ಮನಸ್ಸು ಕೆಡಿಸ್ಕೋತಿ, ಹೋಗು.
ಇಲ್ಲ, ನೀ ಏನಾದ್ರು ಹೇಳಿಲ್ಲ ಅಂದ್ರೆ ಮತ್ತೆ ನಾ ಕೇಳಲ್ಲ ನೋಡಿ, ಏನ್ ಹೇಳು?
ಅದು ಇವತ್ತೇನಾತಂದ್ರ ನೀನ್ ಹೇಳ್ತಿದ್ದಾಳಲ್ಲಪ್ಪ, ಯಪ್ಪ ಯಪ್ಪ ಏನ್ ಬಾಯಿ ಬೊಂಬಾಯಪ್ಪ, ನಾವು ನೋಡಿದ್ರೆ ಆಕಿಗೆ ಅಷ್ಟು ಜೀವ ಮಾಡ್ತೀವಿ, ಅಷ್ಟು ಚಂದ ನೋಡ್ಕೋಬೇಕಂತೀವಿ, ಪಾಪ ಅಷ್ಟು ದೊಡ್ಡ ಶ್ರೀಮಂತರ ಮನೆ ಬಂದು ಹುಡುಗಿ ಇಲ್ಲಿ ಹೆಂಗ ಒಂದು ಅಡ್ಜಸ್ಟ್ ಆಗ್ತೈತಿ, ಇಷ್ಟು ಚಂದ ನಮ್ಮ ಪುಟ್ಟಾಗ ಹೊಂದ್ಕೊಂಡು ಹೊಂಟತಲ್ಲ ಅಂತ ನಾವು ಆಕಿಗೂ ಏನೂ ನೋವು ಆಗ್ಬಾರ್ದು, ತ್ರಾಸ ಆಗ್ಬಾರ್ದು, ಮನ್ಸಿಗೆ ಬೇಸರ ಆಗ್ಬಾರ್ದು ಅಂತ ಆಕಿ ನಾವು ಅಷ್ಟು ಇದು ಮಾಡ್ತೀವಿ. ಆದ್ರೆ ಆಕಿ ಅವ್ರು ಆಕಿ ಅದಲ್ಲ ದೊಡ್ಡ ದೊಡ್ಡತನ ಹೆಂಡತಿ ಮಾತು ಸಣ್ಣತನ ಹೆಂಡತಿ ಮಾತು ಕೇಳಿ ನನಗೆ ಹೆಂಗ್ ಬೇಕಂಗೆ ಬಾಯಿ ಬಂದಂಗೆ ಮಾತಾಡ್ತಾಳ, ಎಲ್ಲರಿಗೂ ಹೆಂಗ್ ಬೇಕಂಗ ಮಾತಾಡ್ತಾಳ. ಯಪ್ಪ ಭಾಳ ಒಂಥರ ಮನ್ಸಿಗೆ ಬೇಸರ ಮಾಡ್ಬಿಟ್ಲಪ್ಪ ಇವತ್ತು ನಿನ್ನ ಹೆಂಡತಿ.
ಹೌದಾ, ಏನ್ ಮಾಡಿದ್ಲ ಅಂತದ?
ಅಲ್ಲ ಅಲ್ಲ ನೋಡ್, ಅದಕ್ಕೆ ನಾ ಹೇಳಲ್ಲ ಅಂದೆ, ನೀ ನಮ್ಮನೆ ಸಿಟ್ಟಿಗೆ ಹೇಳ್ತೀಯಪ್ಪ, ಮತ್ತೆ ಸಿಟ್ಟಿಗೆದ್ದು ಹೋಗಿ ಆಕಿನ ದಮ ದಮ ಹಾಕೊಂಡು ಬಡದ್ರೆ ಪಾಪ ಹುಡುಗಿ ಏನ್ ಮಾಡ್ಬೇಕು? ಅದಕ್ಕೆ ಮತ್ತೆ ನೀ ಬಡಗಡ್ದಿ ಅಂತಂದ ನಿನ್ಗೆ ಹೇಳ್ಬಾರ್ದಂತ ನಾನು ಸುಮ್ಮನಿದ್ದೆ, ನೀ ಸುಮ್ಮನೆ ಸಿಟ್ಟಿಗೆ ದತ್ತಿ ನೋಡಪ್ಪ.
ಅದು ಬಿಡು, ಏನಂದ್ ಹೇಳು.
ಏನಿಲ್ಲ, ಅದು ಆಕಿ ಏನ ನಿಮ್ಮ ತಮ್ಮನ ಹೆಂಡತಿಗೇನ ತನ್ನ ಬಂಗಾರ ಸೀರೆ ಕೊಟ್ಟಿದ್ಲಂತಪ್ಪ, ಅದನ್ನ ಹೇಳ ಹೇಳ್ಬೇಕಿಲ್ಲ ಎಲ್ಲರಿಗೂ ಹಿಂಗೆ ಕೊಟ್ಟಿನಿ ಅಂತಂದು, ಅದನ್ನ ಯಾರ ಮುಂದೆ ಹೇಳೇ ಇಲ್ಲ. ಅದು ನಿಮ್ಮ ಅಕ್ಕ ಒಮ್ಮಿದ ಮಕ್ಳಿಗೆ ಆಕಿ ಮೇಲೆ ಬಂಗಾರ ಸೀರೆ ನೋಡೋದಕ್ಕೆ ಆಕಿಗೆ ಏನೋ ಒಂಥರ ತಪ್ಪು ಕಲ್ಪನೆ. ಅಲ್ಲ, ನಮ್ಮ ಹೆಣ್ಮಕ್ಳು ಸ್ವಲ್ಪ ಸುಮ್ಮನಿರಲ್ಲ ನೋಡು, ಒಟ್ಟು ಮಾತು ಜಾಸ್ತಿ, ಒಟ್ಟು ಅವಸರಕ್ಕೆ ಬಿದ್ದು ಏನೋ ಒಂದು ಮಾತಾಡ್ತಾವು. ಇವತ್ತು ನಿನ್ನೆ ನೋಡಿದ್ದೆ, ನಿನ್ಗೇನು ಗೊತ್ತಿಲ್ಲ ನಾ ಅವ್ರ ಬುದ್ಧಿ ಹೆಂಗೈತೆ ಅಂತಂದು, ಏನೋ ಮಾತಪ್ಪಿ ಎಲ್ಲಿ ಕಳುಗಳು ಮಾಡ್ಕೊಂಡ್ ಬಂದಾಳ ಏನ ಅಂತಂದು ಕಳು ಮಾಡ್ಕೊಂಡು ಹಾಕೊಂಡಾಳ ಅಂತ ಅಂದಾರ. ಅಂದ್ರೇನು ನನ್ನ ಕಪಾಟ್ನಂತಲ್ಲಿ ಏನೋ ಮಾಡತ್ತಿಲ್ಲ ಅಂತ ಆಕಿ ಕಸ ಹೊಡತಿಲ್ಲ ಅಂತ, ಅದಕ್ಕೆ ಎಲ್ಲ ಕಪಾಟನ ಹೋಗು ಕಳು ಮಾಡ್ಕೊಂಡು ಹಾಕೊಂಡು ಏನ ಅಂತ ಒಂದು ಮಾತು ಅಂದಾಳ. ಅದು ಏನು ದೊಡ್ಡ ಆಗದಪ್ಪ, ಇಲ್ಲ ನಾನು ಹಾಕೊಂಡಿಲ್ರಿ ಹಾಕೊಟ್ಟಾಳ ಅಂತ ಆಕಿನೂ ಅಂದ್ಬಿಟ್ಟಿದ್ರೆ ಮುಗಿದೋಗಿತ್ತು. ಹ್ಮ್ ಆಕಿ ಇಲ್ಲ ನಾ ಕಳು ಮಾಡಿಲ್ಲ ಅಂದ್ರೆ ಇವ್ರು ಹಂಗಿದ್ರೆ ಹಿಂಗೆ ಬಂದು ಹಂಗೆ ಹಿಂಗೆ ಇವ್ರು ವಾಚಾರ. ಆಟಕ್ಕೆ ಆಕಿ ಹೋಗಿ ಆಕಿ ಹೆಂಡತಿ ಮುಂದೆ ಹೋಗಿ ಅಂದ್ಲಂತ, ನಿನ್ನ ಹೆಂಡ್ತಿ ಬಂದು ಏನು ಹಂಗ ಬಾಯಿ ಬಂದಂಗೆ ಮಾತಾಡೋ, ಏ ನೀವು ಬಂದರು ನಿಮ್ಮ ನಿಮ್ಮ ಡೇಟೆ ತಾಟ ನೋಡ್ಕೊಂಡು ನಿಮ್ಮ ಗಂಡ ಮನೆಗೆ ಹೋಗಿ ಮಾಡ್ರಿ, ಇಲ್ಲೇ ನಿಮ್ಗೆ ಹಿರಿತನ ಮಾಡ್ತೀರಿ, ನೀವು ನಮ್ಮ ಮನ್ಯಾಗ ಏನು ಹೇಳಕ್ಕ ಕೇಳಕ್ಕೆ ಅದಕ್ಕೆಲ್ಲ. ಆಮೇಲೆ ಮೇಲೆ ನನಗೆ ನನಗೇನಂದ್ಲು ಗೊತ್ತನ, ನೀನು ಈ ಮನೆಗೆ ಸೊಸೆಯಾಗೆ ಬಂದಿದ್ದಿ ಹಿಂದ, ಹಾ ಈಗ ಬಂದು ನನ್ಗೆ ಇದಾಗಿ ಮಾಡಕ ಅಧಿಕಾರ ಮಾಡಕ ನೀವು ಸೊಸೆ ಬಂದು ನಡ್ಕೊಂಡು ಬಂದದ್ದೇ, ನಿಮ್ಮ ಅತ್ತೆ ಹಿಂಗ ಮಾಡಿದ್ದೆ ನನಗೆ ಮಾಡಕ್ ಬಂದ್ರೆ ನಾ ಕೇಳಂಗಿಲ್ಲ, ಹಂಗ ಹಿಂಗ ಈಗ ನಿಮ್ಗೆ ಅಧಿಕಾರ ಬಂದಿರ್ಬೋದು, ಮುಂದೆ ನಮಗೂ ಬರುತ್ತಾ, ಹಾ ನಮ್ಗೇನು ನಾವು ಏನು ಹಂಗ ಬಂದಿಲ್ಲ, ಆಮೇಲೆ ಅಕ್ಕಿ ನೀವು ಮನೆ ಬಿಟ್ಟು ಓಡ್ಸಕ್ ನೀವು ಯಾರು, ನಿಮಗೇನು ಸಂಬಂಧ ಐತಿ ಏನಪ್ಪ, ಆ ನಮ್ಮನೆ ಮಾತಾಡ್ಬಿಟ್ಲಪ್ಪ. ನಾನು ಮಾತಾಡೋದು ದೊಡ್ಡಾಗದ ಇದ್ದಿದ್ದಿಲ್ಲ, ಆದ್ರ ಎಟಾಲಿ ಸಣ್ಣಕಿ ಸುಮ್ಮನೆ ತಿಳುವಳಿಕಿಲ್ಲದ್ದು ತಲೆ ಮೇಲೆ ಮಾಸ್ ಹಾರ್ಲಾರ್ದ ಏನೋ ಮಾತಾಡ್ತೈತಿ, ಸುಮ್ಮನೆ ನಾನು ಯಾಕೆ ಆಕಿ ಮಾತಾಡಲ್ಲ ಅಂತ ಏನು ಮಾತಾಡ್ಲಿಲ್ಲಪ್ಪ, ತುಟಿ ಪಿಟಕ್ಕಂದಿಲ್ಲ. ನಿಮ್ಮ ಅಕ್ಕನಾರ್ ಮಾತಾಡಕ್ ಹೋದ್ರೆ ಅವ್ರಿಗೂ ಬಾಯಿ ಮುಚ್ಚ್ರಿ, ಎದಕ್ ಬೇಕು ಸುಮ್ಮನೆ ರೀ, ನಿಮ್ಗೆ ಗೊತ್ತಿಲ್ದಾನೆ ಕೇಳ್ಕೊಬೇಕಿಲ್ಲ, ಕೇಳ್ಕೊಳ್ಳೋದು ಮಾತಾಡಿ ನಿಮ್ದ ತಪ್ಪಂತ ಇವಕ್ಕ ಒಂದಿಟ್ಟು ಬೈದು ಒಳಗೆ ಕರ್ಕೊಂಡು ಹೋದೆ. ಆದ್ರೆ ನೀನು ఏంటి ಉದ್ದಡ್ತನ ಭಾಳ ಮಾತಾಡ್ಬಿಟ್ಲಪ್ಪ ಇವತ್ತು, ನನ್ನ ಮನ್ಸಿಗೆ ಭಾಳ ಬೇಸರ ಬಿಡ್ತು. ಅದನ್ನ ಇಲ್ರಿ ಅತ್ತಿಯಾರ ನಾ ಕೊಟ್ಟಿದ್ದಿ ಅಂತ ಒಂದು ಮಾತು ಚಂದಿಗೆ ಅಂದ್ಬಿಟ್ಟಿದ್ರೆ ಮುಗಿದು ಹೋಗ್ಬಿಟ್ಟಿತ್ತು ಅದು. ಅದನ್ನ ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಇತ್ತನಪ್ಪ? ಹಾಂ, ನಮ್ಮ ಮನ್ಯಾಗ ಇದು ನಮ್ದು ಮನಿ, ನಾನು ಗಂಡ ಮನೆ ಬಂದೀನಿ, ಇದು ನನಗೆ ಸಂಬಂಧಪಟ್ಟದ್ದು, ನಿಮ್ಗೆ ಎಷ್ಟು ಅಧಿಕಾರ ಐತಿ ನಮಗೂ ಅಷ್ಟು ಅಧಿಕಾರ ಐತೆ ಅನ್ನೋದು. ಆಮೇಲೆ ಅಲ್ಲಪ್ಪ ಹೆಣ್ಮಕ್ಳೇನ ಅಲ್ಲ ಅವರಪ್ಪ ಏನಾರು ತಂದು ಹಾಕಿ ತಿಂತಾರನಪ್ಪ? ಹ್ಞೂ ನೀನ ನೋಡಿ ವಿಚಾರ ಮಾಡು, ಏನು ಅವರಪ್ಪ ಅವ್ರವ್ವ ದುಡ್ಡು ತಂದು ಇಲ್ಲಿ ಹಾಕ್ತಾರೆ? ಆ ನನ್ನ ಮಕ್ಳು ಹೆಣ್ಮಕ್ಳು ಇಲ್ಲಿ ಇರೋದ ವಜ್ಜನಪ್ಪ ಹಂಗಿದ್ರೆ ಏನ ಗಂಡ ಮನೆಗೆ ಏನೋ ಒಟ್ಟು ಕಷ್ಟ ಏನೋ ನೋವು ಐತೆ ಅಂತ ಬಂದು ಇಲ್ಲಿ ಇರ್ತಾವ ಪಾಪ. ಹಂಗಂತಂದು ಇಲ್ಲಿ ನೀವು ಇರ್ಬೇಡ್ರಿ ಹೋಗ್ರಿ ಅಂದ್ರೆ ಹೆಂಗೆ? ಅಲ್ಲ ನೀನ ಅವರಪ್ಪ ಏನಾರು ತಂದು ಹಾಕಿದ್ರೆ ಆಕೆ ಅನ್ನಕ್ಕೆ ಅಧಿಕಾರ ಇತ್ತು. ನಾ ಅಲ್ಲ ಅವರಪ್ಪ ಅವ್ರು ದುಡ್ದದ್ದನ್ನ ಅವ್ರು ತಿಂತಾರ ಅಲ್ಲಪ್ಪ. ನೀವ ಹೇಳ್ರಿ, ನಿಮಗೆ ಎಷ್ಟು ಈ ಆಸ್ತಿ ಒಳಗೆ ಅಧಿಕಾರ ಐತೆ, ಹಂಗ ನಮ್ಮ ಮಕ್ಳಿಗೆ ಹೆಣ್ಮಕ್ಳಿಗಿಲ್ಲನ? ಅವ್ರಿಗೂ ಈ ಮನೆಗೆ ಅಧಿಕಾರ ಇಲ್ಲ ನೀರಾಕ. ಮತ್ತೆ ಅವರಪ್ಪಂದವ್ರು ತಿಂದ್ರೆ ಈಕಿಗೆ ಏನಪ್ಪ? ಹಾ ಹೋಗ್ ಹೋಗಂತಾಳೆ ಯಾಕೆ ಅನ್ಬೇಕು? ಅಲ್ಲ ಮತ್ತೆ ನಾನು ಮಾತಾಡೋದು ಭಾಳ ತೆಗಿದಿಲ್ಲ, ಹ್ಮ್ ಚಲೋ ಅಲ್ಲ ಅಂತ ಸುಮ್ಮನದೀನಿ. ಅದು ಯಾಕ ಅಂದ್ರು ಭಾಳ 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 ಮನಸ್ಸಿಗೆ ಬೇಸರತ್ತಪ್ಪ, ಕಣ್ಣ ನೀರ ಬರಾಕತ್ತವು. ನಿಮ್ಮ ಅಪ್ಪ ಇದ್ದಿದ್ರೆ ಹಿಂಗೆ ಆಕಿತ್ತಾನ, ನನ್ನ ಹೆಣ್ಮಕ್ಳು ಬಾಳೆ ಹಿಂಗೆ ಒಬ್ಬರ ಕೈಲಿ ಹೋಗು ಹೋಗು ಅಂದಿಸ್ಕೊಂಡಿರೋ ಪರಿಸ್ಥಿತಿ ಬರ್ತಿತ್ತಾನ. ಆದ್ರೆ ಏನಿಲ್ಲ, ನಾನು ಅದೀನಿ ಅವ್ರಿಗೆ, ಅವರಿಗೆ ನಾನು ಅದೀನಿ, ನಾನು ನಾನು ಸಾಯೋವರೆಗೂ ಅವ್ರನ್ನ ಚೆಂದ ನೋಡ್ಕೋತೇನೆ. ಆದ್ರೆ ಇನ್ನೊಬ್ರ ಕೈಗೆ ಹಿಂಗೆ ಅನಿಸ್ಕೊಳ್ಳೋದಾತಲ್ಲ ನನ್ನ ಮಕ್ಕಳು ಬಾಳೆ ಅಂತ ಭಾಳ ಬೇಸರ ಆತು. ನಾನು ಇರೋ ಹೊತ್ನಾಗ ಹಿಂಗೈತೆ, ಒಂದ್ ವೇಳೆ ನಾಳೆ ನಾನು ಏನಾರ ಆದ್ರೆ ನೀನ್ ಹೆಂಡ್ತಿ ನಮ್ಮ ಮಕ್ಕಳನ್ನ ಕುತ್ತಿಗೆ ಹೊರಗೆ ಹಾಕ್ತಾ ಬಿಡಪ್ಪ ಹಂಗಿದ್ರ, ನಾಳೆ ನನ್ನ ಮಕ್ಕಳನ್ನ ಯಾರು ನೋಡ್ಕೋಬೇಕು ಹಂಗಿದ್ರ? ನಾನು ಆಸರ ಅಂತ ಬರೋದು ತವ್ರ ಮನೆಗೆ, ಏನ ಗಂಡ ಮನೆಗೆ ಒಟ್ಟು ಬಂದ್ ಮಾಡಬಾರ್ದು ಸಾಕಾಗಿಲ್ಲ, ಬಂದು ಆರಾಮ ಒಟ್ಟು ನಾಲ್ಕು ದಿವಸ ರೆಸ್ಟ್ ತಗೊಂಡು ಹೋಗ್ಬೇಕಂತ ಬಂದಿರ್ತಾವ. ಹಿಂಗಂದ್ರೆ ಹೆಂಗ್ ಮಾಡ್ಬೇಕು ಹೇಳಿ ನನ್ನ ಮಕ್ಕಳು ಪಾಪ. ಅವು ಪಾಪಿಟ ತನಕ ಹತ್ಕೊಂತ ಕುಂತಿದ್ದು. ನಾನೇ ಸಮಾಧಾನ ಮಾಡಿದ್ದೆ, ಏನ್ ಮಾಡಿ ಮತ್ತೆ ನನ್ನ ಮಕ್ಕಳು ನಾನೆಲ್ಲ ಸಮಾಧಾನ ಮಾಡ್ಕೋಬೇಕು. ಯಾಕಂದ್ರೆ ನನ್ನ ಮಕ್ಕಳು ನನಗೆ ಅಲ್ಲ ಅರ್ಥ ಆಗದ, ಆಕಿ ಏನ ಹಡ್ದಿಲ್ಲ ಬಿಟ್ಟಿಲ್ಲ, ಮಕ್ಕಳನ್ನು ಆಕಿ ಏನ್ ಗೊತ್ತಾಗತ್ತೆ ಹೇಳು, ಹಡ್ದರಿಗೆಲ್ಲ ಗೊತ್ತಾಗತ್ತೆ. ಹೋಲ್ ಬಿಡಪ್ಪ, ನಾ ಅಂದಿಲ್ಲ ನಿನಗೆ ಯಾಕೆ ಮನಸ್ಸು ಬೇಸರ ಮಾಡ್ಬೇಕಂತ. ಹೋಗ್ಲಿ ಅಲ್ಲ, ನೀ ಮತ್ತೆ ತಪ್ಪಿ ತಪ್ಪಿ ಹೋಗಿ ಅಕ್ಕಿ ಕೊಟ್ಟೆ ಜಗಾಡಿ ಈಗಡಿಯಪ್ಪ. ನಾ ಹೇಳ್ದಲ್ಲ ಸಣ್ಣಕಿ ಇನ್ನ ಆಕಿಗೆ ಅಷ್ಟು ಬುದ್ಧಿ ಗೊತ್ತಿಲ್ಲ, ನೀ ಏನು ಅನ್ನಕ್ಕೆ ಹೋಗ್ಬೇಡ. ನಾನೇ ತಿಳಿಸಿ ಹೇಳ್ತೀನಿ ಆಮೇಲೆ ಸ್ವಲ್ಪ ಸಮಾಧಾನ ಆದ್ಮೇಲೆ ನೀ ಸುಮ್ಮನೆ ಬಿಡು, ಹೋಗಿ ಕೈಕಾಲು ಮುಖ ತಕೊಂಡು ಊಟ ಮಾಡು. ಅಲ್ಲ ಮತ್ತೆ ನೀವು ಹೋಗಿ ಜಗಳಾಡೋದು ಬಡಿಯೋದು ಪಡೆಯೋದು ಮಾಡ್ಕಿಡಿ ನೋಡು, ನಾ ಹೇಳಕತ್ತೀನಿ ಸುಮ್ಮನೆ ಹೋಗಿ. ಏನ್ ನಿಂಗೆ ಊಟ ಮಾಡಕ್ಕೆ ಮನ್ಸಿನ ಊಟ ಮಾಡಿ, ಇಲ್ಲ ಅಂದ್ರೆ ಹೋಗಿ ಮಕ್ಕೊಂಬಿಡು ಸುಮ್ಮನೆ ತನಗೆ ಹೋಗ್.
ಅಲ್ಲವ್ವ, ನೀ ನೋಡಿದ್ರೆ ಆಕಿಗೆ ಒಳ್ಳೇದಾಗ್ಲಿ ಅಂತ ಅಷ್ಟು ವಿಚಾರ ಮಾಡತ್ತಿ. ಆಕಿನೆಲ್ಲ ಹೊರ ಕರ್ಕೊಂಡು ಹೋಗಂತಿ, ಏನಾರು ಕೊಡುಸಂತಿದ್ದಿ, ಹನಿಮೂನಿ ಕರ್ಕೊಂಡು ಹೋಗಂತಿದ್ದಿ, ಆಕಿಗೆ ಬ್ಯಾಸರಾಗ ತೋಟ್ ಚಂದ ನೋಡ್ಕೋ ಅಂತಿದ್ದಿ, ಮನ್ಯಾಗ ನೀ ಆಕಿ ಕೊಟ್ಟ ಚಂದ ಇರಲ್ಲ, ನಿಮ್ಮ ಅಣ್ಣ ತಮ್ಮ ಎಷ್ಟು ಚಂದ ಇರ್ತಾರ ಅಂತಂದು ಆಕಿ ಬಗ್ಗೆ ಅಷ್ಟು ಕಾಳಜಿ ತೋರಿಸ್ತಿದ್ದಿ. ಆದ್ರೆ ಆಕಿಗೆ ಆಕಿಗೆ ನಿನ್ನ ಬೆಲೆ ಗೊತ್ತಿಲ್ಲ, ನಿನಗ ಹೆಂಗ್ ಬೇಕಂಗ್ ಮಾತಾಡ್ತಾಳ. ಆಕಿನ್ ಮಾಡ್ತೀನಿ ಇವತ್ತು, ಅಕ್ಕಿನ ಮಾತ್ರ ಇವತ್ತು ಇವತ್ತು ಮಾಡ್ತೀನಿ ಇವತ್ತಕ್ಕಿನ್ ಇವತ್ತು ಏನ್ ಅನ್ನೋದಕ್ಕಿನ್ ನೋಡ.
ನೋಡು ನೋಡು, ನಾನು ನಿನಗೆ ಹೇಳಿಲ್ಲ ಯಾಕೆ ಬೇಕಂತ ಹೇಳಕತ್ತಿದ್ ಬಿಟ್ಟು ಬಿಟ್ಟಿದ್ದೀನಿ ನಾನು. ಮೊದಲ ಹುಡುಗಿ ಬಾ ಸೂಕ್ಷ್ಮ ಐತಿ, ಎದಕ್ ಬೇಕು? ಅಲ್ಲ ಮತ್ತೆ ನೀ ಬಡಿಯೋದು ಬಡಿಯೋದು ಮಾಡಿದ್ರೆ ಹುಡುಗಿ ತಡ್ಕೋಬೇಕಲ್ಲ ಇನ್ನಗರ್ಸೆ, ಅದು ಮೊದ್ಲ ಒಂಥರ ಐತಿ. ಇರ್ಲಿ ಬಿಡು, ಏನೋ ಸಿಟ್ಟು ಎಲ್ಲರಿಗೂ ಬರುತ್ತೆ, ಮನುಷ್ಯ ಅಂದ್ಮ್ಯಾಗ ಎಲ್ಲರಿಗೂ ಸಿಟ್ಟಿರುತ್ತೆ ಬರುತ್ತೆ. ಆಕಿಗೆ ಸಿಟ್ಟು ಬಂದೈತಿ ಇವತ್ತು, ನಾವು ಸಮಾಧಾನ ಮಾಡಿ ಬುದ್ಧಿ ಹೇಳ್ತೀನಿ ಅಂತ ಹೇಳಿನಿಲ್ಲ, ನೀನೇನು ದೊಡ್ಡ ಇದು ಮಾಡಕ್ ಹೋಗ್ಬೇಡ. ಹ್ಮ್ ಹೋಗು ಸುಮ್ಮನೆ ಹೋಗಂತ ಹೇಳಕತ್ತೀನಿ. ಇದ್ರ ಮ್ಯಾಗ ಮತ್ತೆ ನೋಡಿ ನೀನು ಏನಾರ ಆಕಿ ಬೈಯೋದು ಬಡಿಯೋದು ಮಾಡೋದು ಕೇಳೋದಿಲ್ಲ ಮತ್ತೆ ನಾನು.
ಹ್ಮ್ ಇಲ್ಲ ಏನನ್ನಲ್ಲ, ಬೈಯೋದು ಬಿಡೋದು ಏನು ಮಾಡೋದ?
<laughs> ನೀನ್ ನನ್ನ ಮಗ ಅದಿಲ್ಲ, ಆ ನಿನ್ನ ಎತ್ತಿ ಆರ್ಸಿ ಬೆಳೆಸಿ ನಿನ್ನ ಗುಣ ಏನಂತ ನನಗೆ ಗೊತ್ತಿಲ್ಲನ? ನೀನು ಬೈಯಲ್ಲ ಬಿಡಲ್ಲ ಅಂದಾಗ ನೀನು ಗೊತ್ತು ನೀ ಏನ್ ಮಾಡ್ತೀಯ ಅಂತಂದು. ಐತಿ ಇವತ್ತಕ್ಕಿದ್ ಮಾರಿ ಹಬ್ಬ. ನನಗೆ ನನಗೆ ಇಷ್ಟೆಲ್ಲ ದಿಮಾಕ್ ತೋರಿಸ್ತಾಳ ಅಂದ್ರೆ ನಾನು ಅವ್ರು ಓದಿನಿ, ನನ್ನ ಮಗನ್ ಹೆಂಗ ನಿನ್ ಏನ್ ಮಾಡ್ಬೇಕನ್ನೋದು ಮಾಡ್ದಂತಡಿ ಈಗ.
ಅಕ್ಕ, ರಾತ್ರಿಗೆ ಅಡಿಗೆ ಏನಿಡಣ? ಅಯ್ಯೋ ದೇವ್ರಿ, ಇಷ್ಟೊತ್ತಾದ್ಮ್ಯಾಗ ಅಡಿಗೆ ಏನಿಡಣ ಅಂತ ಕೇಳ್ತೀಯಲ್ಲ. ಆಗ್ಲೇ ನಾ ಅಡಿಗೆ ಮಾಡೀನಿ. ಯಾಕಂದ್ರ ಈಗ ನಮ್ಮ ಐದ್ ಬರ ಹೊತ್ತು, ನನ್ನ ಗಂಡ ಬರ ಹೊತ್ತು, ನಿನ್ ಗಂಡ ಬರ ಹೊತ್ತು, ಮತ್ತೆ ಈಗ ಇವರೆಲ್ಲ ಊಟಕ್ಕೆ ನಿಂತು ಬಿಡ್ತಾರವ. ಅದಕ್ಕೆ ಅನ್ನಕ್ಕೆ ಬೆಳಗಿಟ್ಟಿನಿ. ಅದು ಬೆಳೆ ಕುದ್ಮ್ಯಾಗ ಒಗ್ಗರಣೆ ಕೊಟ್ಟೆ ಅನ್ನ ಸಾರಾಗತ್ತೆ. ಒಂದೆರಡು ಹಪ್ಪಳ ಶನಿಗಿನಾರ ಏನಾರ ಕರಿಬೇಕು ಕೊಟ್ಟು. ಅಕ್ಕ, ಹಂಗಾದ್ರೆ ನಾನು ಹಪ್ಪಳ ಶನಿಗೆ ಕರ್ಬಿಡ್ತೀನಿ, ಹಂಗ ಅಲ್ಲೇ ಒಗ್ಗರಣೆ ಕೊಡ್ತೀನಿ ತಗೋ. ಇರ್ಲಿ ಬಿಡಕ್ಕ, ನೀ ಬೇರೆ ಏನಾರು ಕೆಲಸ ಇದ್ರೆ ಮಾಡು. ನಾನು ಹೆಂಗೋ ಖಾಲಿ ಇದೀನಲ್ಲ, ನಾನು ಸಾರು ಒಗ್ಗರಣೆ ಕೊಡ್ತೀನಿ. ಫಸ್ಟ್ ಹಪ್ಪಳ ಸಂಡಿಗೆ ಕರಿತೀನಿ. ಕರೆದ ಅದ ಎಣ್ಣೆ ಒಳಗನ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ತೆಗೆದು ಸ್ವಲ್ಪ ಎಣ್ಣೆ ಹಾಕಿ ಅದ ಕರಿಬಾರ್ದಾಗನ ಒಗ್ಗರಣೆ ಕೊಟ್ಟು ಆ ಬ್ಯಾಳಿಗೆ ಒಗ್ಗರಣೆ ಕೊಟ್ಬಿಡ್ತೀನಿ. ಚಲೋ ಆಗುತ್ತೆ ಹಂಗಾದ್ರೆ. ಸ್ವಲ್ಪ ಹಿಂಗು ಅದೆಲ್ಲ ಹಾಕಿ ಮಸ್ತ್ ಘಮ್ ಅಂತ ಬರುತ್ತೆ.
ರಾಣಿ, ರಾಣಿ.
ರೀ, ಯಾಕ್ರಿ? ಯಾವ ಬಂದ್ರಿ? ಯಾಕೆ ಸಿಟ್ನಾಗದಿರಿ?
ಏನಿಲ್ಲ, ಬಾಲಿ ಹೇಳ್ತೀನಿ ಬಾಯ್ಲಿ.
ನಡ್ರಿ, ನೀವು ಮಕ್ಕ ತಕೊಂಡ್ ನಡ್ರಿ, ಬರ್ತೀನಿ. ಒಂಚೂರು ಸಾರಿಗೆ ಒಗ್ಗರಣೆ ಕೊಟ್ಟು ಬಂದ ಬಿಡ್ತೀನಿ, ನೀವು ನಡ್ರಿ.
ನೀ ಏನು ಮಾಡೋದು ಬೇಕಿಲ್ಲ, ಈ ಸದ್ಯ ರೂಮ್ದಾಗ ಬಂದಿ ಚಲೋ ಆತ ಮತ್ತ, ಇಲ್ಲ ಅಂದ್ರ ನೋಡ.
ಏ ರಾಣಿ, ಹೋಗಿ ಎದಕ್ಕ ಸಿಟ್ನಾಗದನ, ಹೋಗಿ ಏನ್ ಕೇಳು ಹೋಗು. ಅಕ್ಕ, ಮಾವರು ಯಾಕ ಭಾಳ ಸಿಟ್ನಾಗದಾರ, ನೀ ಏನು ಮಾತಾಡಕ್ ಹೋಗ್ಬೇಡ. ಅವ್ರೇನಂತಾರ ಸುಮ್ಮನೆ ಹ್ಞೂ ಅಂದ್ಬಿಡು, ಸುಮ್ಮನೆ ಬಿಡು. ಯಾಕ್ರಿ? ಅಲ್ಲ, ನಾನೇನ್ ಮಾಡಿದ್ದೀನಿ? ನನ್ನ ಯಾಕೆ ಸಿಟ್ಟಿಗೆದಿರಿ?
ನೀನ್ ಅವನ ಓ ಮತ್ತ ಇಲ್ಲ ಒದ್ಬಿಡ್ತೀನಿ, ಒಳ ಬಂದಿ ಚಲೋ ಆತ.
ರೀ ರಾಣಿ, ಯಾಕ ಯಾಕೆ ಹಿಂಗ್ ಮಾಡಕತ್ತನಿತ್ತ? ಎದಕ್ಕೆ ಹಿಂಗ್ ಇಷ್ಟ ನಮ್ನಿ ಬೇಕತ್ತನ? ಯವ್ವ, ನನಗೆ ಯಾಕ ಕೈಕಾಲ ನಡಕತ್ತಾವ? ಏನ್ ನಿನ್ ಹೊಡಿಗಿಡಿತನ ಏನೈತೆ? ಇವ್ರು ಬೇರೆ ಇನ್ನ ಇಲ್ಲ ಮನ್ಯಾಗ. ಎಷ್ಟೊತ್ತಿ ಬರ್ತಾರೆ? ನೀವು ಇವತ್ತು ಯಾಕೆ ಜಲ್ದಿ ಬರೋರು? ಇವತ್ತು ಲೇಟ ಬಂದಾರ, ಇನ್ನ ಬರ್ವಲ್ರ. ಯವ್ವ, ನನಗೆ ಅಲ್ಲ ಫೋನರ ಹಚ್ತೀನಿ ತಡಿ ಇವ್ರಿಗೆ. ಯಾಕ ಏನ ಭಾಳ ಸಿಟಿಗೆ ದನ ಮತ್ತೆ ಹುಡುಗಿ ಏನಾರು ಮಾಡಿದ್ರಾನ ಅವ್ರು ಜಲ್ದಿ ಬರೀ ಅಂತೀನಿ. ಇವ್ರ ಬಂದ್ರೆ ಒಟ್ಟು ಬೈತಾರ ಏನಾರು ಒಟ್ಟು. ತಡಿ, ಫೋನ್ ಹಚ್ತೀನಿ ತಡಿ. ಅಕ್ಕ, ನನಗೆ ಯಾಕ ಅನ್ಸುತ್ತ ಮಾವರ್ ಮುಂದೆ ಇವ್ರ ಮನ್ಯಾಗೆಲ್ಲ ಹೆಣ್ಮಕ್ಳು ಇವರಲ್ಲಿ ಇವತ್ತು ನಡೆದ್ ಏನಾರ ಸುಳ್ಳಪಳ್ಳ ಏನಾರ ಹೇಳಿ ಅವ್ರಿಗೆ ಸಿಟ್ಟು ಬರಂಗ್ ಮಾಡ್ಯಾರ ಏನ, ಅದಕ್ಕೆ ಇವ್ರಿಗೆ ಸಿಟ್ಟು ಬಂದೈತಿ ಏನ? ಸ್ವಲ್ಪ ಮಾವರ್ ಏನ ಬೈಲಿ ಏನ ಅನ್ಲಿ, ನೀನ ಸ್ವಲ್ಪ ಸುಮ್ಮನೆ ಬಿಡು, ಎದ್ರ ಮಾತಾಡಕ್ ಹೋಗ್ಬೇಡ, ಯಾಕೆ ಬೇಕು? ಯವ್ವ ದೇವ್ರಿ, ಎಂತ ಕೆಟ್ಟ ಹೆಣ್ಮಕ್ಳು ಅದಾರ ಯವ್ವ. ಗಂಡ ಹೆಂಡ್ತಿ ನೆಮ್ಮದಿಲಿಂತ್ರ ಬದುಕಕ್ಕೆ ಬಿಡಲ್ಲ ಈ ಮನ್ಯಾಗ ಯಪ್ಪ.